ಶ್ರೀಮಾತೆಯವರ ಉಪದೇಶಗಳು. ಒಂದು ದಿನ ಶ್ರೀಮಾತೆ 9-10 ಗಂಟೆಯ ಹೊತ್ತಿಗೆ ಒಂದೆಡೆ ಕುಳಿತು ತಲೆಗೆ ಎಣ್ಣೆ ಹಚ್ಚಿಕೊಳ್ಳುತ್ತಿದ್ದರು. ಆಗ ಅಲ್ಲಿ ನೆಲ ಗುಡಿಸುತ್ತಿದ್ದವನು ಕಸಬರಿಕೆಯನ್ನು ಅಲ್ಲೇ ಒಂದೆಡೆ ಬಿಸಾಡಿ ಹೋದ. ಅದನ್ನು ನೋಡಿದ ಶ್ರೀಮಾತೆ, ಅದೇನಪ್ಪ ಕೆಲಸವಾಯಿತು ಅಂತ ಅದನ್ನು ಹಾಗೆ ಅಸಡ್ಡೆಯಿಂದ ಬಿಸಾಡಿಬಿಟ್ಟೆ? ಬಿಸಾಡುವುದಕ್ಕೆ ಎಷ್ಟು ಸಮಯ ಬೇಕಾಗುವುದೋ ನಿಧಾನವಾಗಿ ಇಡುವುದಕ್ಕೂ ಅಷ್ಟೇ ಸಮಯ ಸಾಕು. ಕ್ಷುಲ್ಲಕ ವಸ್ತು ಅಂತ ಅದನ್ನು ಚ್ಯುತವಾಗಿ ನೋಡಬೇಕೇ? ನೀನು ಯಾವುದನ್ನು ರಕ್ಷಿಸುತ್ತೀಯೋ ಅದು ನಿನ್ನನ್ನು ರಕ್ಷಿಸುವುದು. ಕಸಬರಿಕೆಯಂತೂ ನಿನಗೆ ಮತ್ತೆ ಬೇಕಾಗುವುದಲ್ಲವೇ? ಅದನ್ನು ಬಿಟ್ಟು ಬಿಡಲಾಗದು. ಈ ಸಂಸಾರದಲ್ಲಿ ಅದು ಒಂದು ಅಂಗ. ಆ ದೃಷ್ಟಿಯಿಂದಲೂ ಅದಕ್ಕೆ ಒಂದು ಮರ್ಯಾದೆ ಇದೆ. ಯಾವುದಕ್ಕೆ ಏನೇನು ಮಾನ ಗೌರವ ಸಲ್ಲಬೇಕೋ ಅದನ್ನು ಸಲ್ಲಿಸಬೇಕು. ಕಸಬರಿಕೆಯನ್ನು ಕೂಡ ಗೌರವದಿಂದ ಒಂದೆಡೆ ಇಡಬೇಕು. ಸಾಮಾನ್ಯ ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದರು. ಶ್ರೀ ಶಾರದಾ ದೇವಿ ವಚನವೇದ ಕೃಪೆ ವಿವೇಕಪ್ರಭ ಸಂಚಿಕೆ. ಧನ್ಯವಾದಗಳು.